ಹೋಗುತ್ತೇನೆ. ನಮ್ಮ ನಮ್ಮ ಪತಿದೇವ, ನನ್ನ ಮಾತು ಕ್ಷಮ ಮಾಡ್ರಿ ಪತಿದೇವ.
ಥೂ ಪಾಪಿ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನ್ರಿ ಪತಿದೇವ
ಹಲೋ ಹಲೋ
ಏನು ರೇಣುಕ,
ತಾವು ಹೀಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ನಿನ್ನ ರೋಗ ಎಲ್ಲಿ ಉದ್ಧಾರವಾಗಿರುವುದು ಅಲ್ಲೇ ಹೊರಟು ಹೋಗು ರೇಣುಕ. ನನ್ನನ್ನು ಏನು ಕೇಳುತ್ತೀರಿ ರೇಣುಕ?
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನ್ರಿ ಪತಿದೇವ?
ಏನು ರೇಣುಕ?
ಹೆಣ್ಣು ಮಕ್ಕಳಿಗೆ ತವರ ಮನೆ ಎಲ್ಲಿವರೆಗರಿ? ಹನ್ನೆರಡು ವರ್ಷ ತವರ ಮನೆ, ಹನ್ನೆರಡು ವರ್ಷ ಮೀರಿದ ಮೇಲೆ ಕೊಳ್ಳಿಗೆ ಮಹಾಂಗಲ ಸೂತ್ರ ದಾನದ ಮೇಲೆ ತಂದಿಲ್ಲ ತಾಯಿಲ್ಲ, ಗಂಡನ ಹೊರತೆ ದೇವರಿಲ್ಲ. ನಿಮ್ಮ ಪಾದ ಸೇವವನ್ನು ಬಿಟ್ಟು ಹೋಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ಏನು ರೇಣುಕ, ಹೆಣ್ಣು ಕೆಟ್ಟರೆ ತವರ ಮನೆ, ಹೊನ್ನು ಕೆಟ್ಟರೆ ಅಕ್ಕ ಸಾಲಿಗಾರ ಮನೆ, ಮಣ್ಣು ಕೆಟ್ಟರೆ ಕುಂಬಾರ ಮನೆ.
ಏನ್ರಿ ಪತಿದೇವ? ಹೌದ್ರಿ ಪತಿದೇವ. ಹೌದ್ರಿ ಪತಿದೇವ. ಹೌದ್ರಿ ಪತಿದೇವ.
ನಿನ್ನ ಇಚ್ಛೆ ಬಂದ ಕಡೆ ಹೊರಟು ಹೋಗು ರೇಣುಕ. ಈ ನನ್ನ ಪವಿತ್ರ ಪಾದವನ್ನು ಮುಟ್ಟಿ ಯಾವ ಪಾಪಕ್ಕೆ ಗುರಿಯಾಗಬೇಕಂತ ರೇಣುಕ? ಓಹೋ, ನನ್ನ ಮೂರು ಮಂದಿ ಮಕ್ಕಳನ್ನಾದರೂ ಕರೆದು ಎಬ್ಬಿಸಿ ಕೇಳುತ್ತೇನೆ. ಎಲ್ಲೋ ಬ್ರಹ್ಮಲೋಚನ, ಸುಲೋಚನ, ಮುದೋಚನ,
ತಂದೆ ಬಂದೆವು. ನಮ್ಮ ನಮ್ಮ ತಂದೆ ತಮ್ಮ ಪಾದಕ್ಕೆ ವಂದನೆಗಳು.
ನಿಮಗೆ ಮಂಗಲವಾಗಲಿ ಕಂದ. ಮೇಲೆ ಕೇಳುವಂತವರಾಗಿ.
ಏನು ತಂದೆಯವರೇ,
ಏನು ಕಂದ,
ನಮ್ಮನ್ನ ಕರೆಸಿದ ಕಾರಣವೇನು ತಂದೆಯವರೇ?
ಆ ನಿನ್ನ ತಾಯಿಯ ಮನಸ್ಸು ಸ್ಥಿರವಾಗಿ ಉಳಿಯಲಿಲ್ಲ, ಹಾಗೂ ಎನ್ನ ವಚನ ಪೂರೈಸಲಿಲ್ಲ.
ಹೌದು ತಂದೆ, ಹೌದು ತಂದೆ.
ಅವಳನ್ನು ಆ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಬೆಟ್ಟದಲ್ಲಿ ಕರೆದು ಸುಟ್ಟಾಕಿ ಬರುವಂತವರಾಗಿ ಮಗು.
ಏನು ತಂದೆಯವರೇ, ಆಡಿ ಮನೆಗೆ ಬಂದು ಅಂಗಾಲವನ್ನು ತೊಳೆದು ಹಸಿದ ಬಾಯಿ ಅನ್ನವಿಟ್ಟಂತೆ ಹೆತ್ತ ತಾಯಿನ ಕೊಲೆ ಮಾಡಬೇಕು ತಂದೆ.
ಏನು ಮಗು ಮಾಡಬೇಕು ಮಗು, ಕೊಲೆ ಮಾಡಬೇಕು.
ತಂದೆಯವರೇ, ಹೆತ್ತ ತಾಯಿನ ಕೊಲೆ ಮಾಡುವುದು ನಮ್ಮಿಂದ ಸಾಧ್ಯವಿಲ್ಲ ತಂದೆ, ಸಾಧ್ಯವಿಲ್ಲ.
ಏನು ಮಗು? ಎಲ್ಲ ನೀಚಾತ್ಮರೇ, ಸುಮ್ಮನೆ ನಿನ್ನ ತಾಯಿನ ಬೆಟ್ಟಕ್ಕೆ ಕರೆದುಕೊಂಡು ಒಯ್ದು ಕಡಿದ ಸುಟ್ಟಾಕಿ ಬರುತ್ತೀರೋ ಅಥವಾ ಮರಣಕ್ಕೆ ಕೀಡಾಗುತ್ತೀರೋ?
ಏನು ತಂದೆಯವರೇ, ಹೆತ್ತ ತಾಯಿ ಸಲುವಾಗಿ ನಮ್ಮ ಮೂರ ಮಂದಿ ಅಣ್ಣ ತಮ್ಮರ ಪ್ರಾಣ ಹೋದರೆ ಚಿಂತೆವಿಲ್ಲ ತಂದೆ, ಚಿಂತೆವಿಲ್ಲ.
ಏನು ಕಂದ?
ಹೆತ್ತ ತಾಯಿನ ಕಡೆದು ಸಾಧ್ಯವಿಲ್ಲ ತಂದೆ, ಸಾಧ್ಯವಿಲ್ಲ.
ತೂ ಪಾಪಿಗಳ, ನೀವು ಸ್ವತ್ತು ಬೂದಿಯಾಗಿ ಹೋಗಿ. ಜೈ ಶಂಕರ.
ಅಮ್ಮ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮ್ಮ ನಮ್ಮ ಗುರುಗಳೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿಮಗೆ ಜಯವಾಗಲಿ ಕಾರ್ತಿಕ ವೀರರಾಜನವರೇ. ಮೇಲೆ ಕೇಳುವಂತವರಾಗಿ ಏನು ಕಾರ್ತಿಕ ವೀರರಾಜನವರೇ, ಎತ್ತ ಕಡೆ ಬರಲು ಕಾರಣವೇನು ರಾಜರೇ?
ಏನು ಗುರುಗಳೇ, ಏನು ಗುರುಗಳೇ, ಏನು ಗುರುಗಳೇ, ನನ್ನ ದೇಶದಲ್ಲಿ ನನ್ನ ಪ್ರಜೆಗಳು ಅನ್ನ ನೀರವಿಲ್ಲದೆ ಬಳಲುತ್ತಿದ್ದರು.
ಏನು ರಾಜರೇ? ಅದಕ್ಕೆ ನಾನೇನು ಮಾಡಲಿ ರಾಜನೇ?
ತಮ್ಮ ಹತ್ತಿರ ಕಾಮಜನ ಕಲಪ್ರಕ್ಷಿಸುವುದೈತಿ, ಅದನ್ನು ಕೊಟ್ಟು ಕಾಪಾಡಬೇಕು ತಂದೆವರೇ.
ಏನು ಕಾರ್ತಿಕ ವೀರರಾಜನವರೇ, ಆ ಕಾಮಧೇನು ಕಲ್ಪವೃಕ್ಷ ನನ್ನ ಹತ್ತಿರ ಇರುವುದಿಲ್ಲ, ಆ ರೇಣುಕೆನಂತಲೇ ಇರುವುದು.
ಏನು ತಂದೆವರೇ,
ಅವಳು ಕೊಟ್ಟರೆ ತೆಗೆದುಕೊಂಡು ಹೋಗು, ಇಲ್ಲವಾದರೆ ಹಾಗೆ ಹೋಗು ಕಾರ್ತಿಕ ವೀರರಾಜನೇ. ನಾನೇನು ಮಾಡಲಿ?
ಏನ್ರಿ ತಂದೆಯವರೇ?
ಏನು ರಾಜನೇ?
ತಾಯಿಯವರಿಗೆ ಅದ್ರ ವಿಚಾರ ಮಾಡಿ ಬರ್ತೀನಿ, ನನಗೆ ಹೋಗಿ ಬರ್ಕ ಆಶೀರ್ವಾದ ಕೊಡುವಂತರಾಗಿರಿ.
ನಿನಗೆ ಜಯವಾಗಲಿ ರಾಜರೇ, ಹೋಗಿ ಬರುವಂತವಾಗಿ.
ನಮೋ ನಮ್ಮ ತಾಯಿ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿಮಗೆ ಜಯವಾಗಲಿ ಕಾರ್ತಿಕ ಈರರ್ಜುನನೇ, ಮೇಲೆ ಕೇಳುವಂತನಾಗಿರಿ.
ಏನು ಮಾತಾಯಿ,
ಏನ್ರಿ ಕಾರ್ತಿಕ ಈರರ್ಜುನನೇ?
ನನ್ನ ದೇಶದಲ್ಲಿ ನನ್ನ ಪ್ರಜೆಗಳು ಅನ್ನ ನೀರವಿಲ್ಲದೆ ಬಳಲುತ್ತಿದ್ದರು. ತಮ್ಮ ಹತ್ತಿರ ಕಾಮಜನ ಕಲಪ್ರಕ್ಷಿರುವಂತೆ ಅದನ್ನು ಕೊಟ್ಟು ಕಾಪಾಡಬೇಕು ತಾಯಿಯವರೇ.
ಏನ್ರಿ ಕಾರ್ತಿಕ ಈರರ್ಜುನನೇ, ಆ ಕಾಮದನ ಕಲ್ಪವೃಕ್ಷ ನನ್ನ ಹತ್ತಿರ ಇರುವುದಿಲ್ಲ, ನನ್ನ ಪತಿದೇವರ ಮನುಷ್ಯರಂತರಿ ಇರುವುದು.
ಏನು ಮಾತಾಯಿ,
ಅವರ ಕೊಟ್ಟರೆ ತೆಗೆದುಕೊಂಡ ಹೋರಿ, ಇಲ್ಲವಾದ್ರೆ ಹಾಗೇ ಹೋರಿ. ನಾನೇನು ಮಾಡಲಿ ಕಾರ್ತಿಕ ಅರ್ಜುನನೇ?
ನಾನಾದರೂ ತಾಯಿ ತಂದೆಯವರಿಗೆ ವಿಚಾರ ಮಾಡ್ತೀನಿ, ಹೋಗಿ ಬರ್ಲಿಕ್ಕೆ ಆಶೀರ್ವಾದ ಕೊಡುವಂತರಾಗಿರಿ ತಾಯಿಯವ್ರ.
ನಿಮಗೆ ಆಶೀರ್ವಾದ ಆಗಲಿ, ಹೋಗಿ ಬರುವಂತನಾಗಿರಿ.
ಆಗಲಿ ಮಾತಾಯಿ. ಹೋ ಹೋ, ಗಂಡನ ಗಂಡನ ಕೇಳಿದರೆ ಹೆಂಡತಿ ಮೇಲೆ ಹಾಕುವನು, ಹೆಂಡತಿಗೆ ಕೇಳಿದರೆ ಗಂಡನ ಮೇಲೆ ಹಾಕುವಳು. ಈ ಸದ್ಯ ವೇಳೆಯಲ್ಲಿ ಜಮದಗ್ನಿ ಮಹರ್ಷಿಗಳು ತಪಸ್ಸಿನಲ್ಲಿ ಕುಳಿತಿರುವರು. ಅವರಿಗೆ ಮೋಸದಿಂದ ಹೊಡೆದು ಕಾಮಜನ ಕಲಪ್ರಕ್ಷೆ ಒಯ್ದರೆ ನನ್ನ ಹೆಸರು ಕಾರ್ತಿಕ ರಾಜನಲ್ಲ ಅಲ್ಲ. ಜೈ ಶಂಕರ.
ಆ.
ಪ್ರಭುಕಕ ಮೇತ್ರೆ ಸಾಕಿನ ಸೊಲ್ಲಾಪುರ ಇವರಾದರೂ ಕೂಡ ಮಕ್ಕಳದ ಕಾರ್ಯಕ್ರಮ ನೋಡ್ಬೇಕಂತೇಳಿ ಭಾಳ ಅಪೇಕ್ಷೆಗೆ ಬಂದಾರ ಅವರು. ಯಾಕಂದ್ರೆ ಗೊಡ್ಡ್ಯಾರಿಗೆ ಇಬ್ಬರಿಗೆ ಐವತ್ತೈವತ್ತು ಕೊಟ್ಟಾರ. ಯಾಕಂದ್ರೆ ಹಿಂಗೆ ಗೊಡ್ಡ್ಯಾರ ಉಳಿಲಿದ್ದೇಳಿ ಐವತ್ತೈವತ್ತು ಕೊಟ್ಟಾರ ಕಾಕಗಳು.
ಮಾಮ
ಅವರಿಗೆ ಆದರೂ ತುಂಬ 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 ಚಿರಋಣಿಯಾಗಿರುತ್ತೇನೆ.
ಐವತ್ತು ರೂಪಾಯಿ ನಾನು ಬೌಡಿ ಬರಲ್ಲ ಮಾಮ. ಇರಲಿ, ಇದು ಐವತ್ತು ರೂಪಾಯಿ ಬೇಕೇ, ಹತ್ತು ರೂಪಾಯಿನೇ ಬೇಕೇ? ಅದು ಬಡ ಕಂಪ್ನಿ ಇದ್ದವರು ಸಾಕಷ್ಟು ಬೀಳಿದ್ರೆ ಅವ್ರೆಲ್ಲಿ ತೊಟ್ಟು ಕೊಡಬೇಕು. ಇದು ಐವತ್ತು ರೂಪಾಯಿ ಅಲ್ಲ, ಐವತ್ತು ಲಕ್ಷ ಅಂತ ನಾನು ಸ್ವೀಕರಿಸ್ತೇನೆ.